ಬೆಂಗಳೂರಲ್ಲಿ ಲಾಂಗು ಚಾಕು ಹಿಡಿದು ಪುಂಡರ ಅಟ್ಟಹಾಸ. ಸಿನಿಮಾ ಸ್ಟೈಲಲ್ಲಿ ಹವಾ ಮೆಂಟೈನ್ ಮಾಡಲು ಡ್ರಗ್ ನಶೆಯಲ್ಲೇ ಓಡಾಟ. ಲಾಂಗು ಚಾಕು ಹಿಡ್ಕೊಂಡು ಮತ್ತಲ್ಲಿ ಕಂಡ ಕಂಡವರ ಮೇಲೆ ಅಟ್ಯಾಕ್. ಡಿಜೆಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಮುನಿವೀರಪ್ಪ ಲೇಔಟ್ನಲ್ಲಿ ಘಟನೆ. ಕಳೆದ ಸೋಮವಾರ ರಾತ್ರಿ ಪುಡಿ ರೌಡಿಗಳ ಅಟ್ಟಹಾಸ. ಸಿನಿಮಾ ಸ್ಟೈಲ್ನಲ್ಲಿ ಮನೆಯಿಂದ ಮನೆ, ಏರಿಯಾದಿಂದ ಏರಿಯಾ ಜಂಪ್. ಲಾಂಗು ಮಚ್ಚು ಹಿಡ್ಕೊಂಡು ರಾಜರೋಷವಾಗಿ ಓಡಾಟ. ಸುಖ ಸುಮ್ಮನೆ ಕಿರಿಕ್ ತೆಗೆದು ವ್ಯಕ್ತಿಯೊಬ್ಬರಿಗೆ ಚಾಕುವಿನಿಂದ ಹಲ್ಲೆ. ರೌಡಿ ಶೀಟರ್ ನಸ್ರು ಎಂಬಾತನ ಸಹಚರರಿಂದ ಡಿಜೆಹಳ್ಳಿಯಲ್ಲಿ ಪುಂಡಾಟ. ಸಂತೋಷ್ ಅಲಿಯಾಸ್ ಚಿಂಟು, ಸಲ್ಮಾನ್, ಸೈಯದ್, ಉಸ್ಮಾನ್ ಸೇರಿ ಐದಾರು ಜನರಿಂದ ಪುಂಡಾಟ. ಡ್ರಗ್ಸ್ ತೆಗೆದುಕೊಳ್ತಿರೋದನ್ನ ವಿಡಿಯೋ ಮಾಡಿ ಇನ್ಸ್ಟಾಗ್ರಾಂನಲ್ಲಿ ಅಪ್ಲೋಡ್. ಏರಿಯಾದಲ್ಲಿ ಲಾಂಗ್ ಹಿಡಿದು ಪುಂಡಾಟ ಮೆರೆದಿರೋ ವಿಡಿಯೋ ಇದೀಗ ಲಭ್ಯವಾಗಿರುವಂಥದ್ದು. ಒಬ್ಬನಿಗೆ ಚಾಕುವಿನಿಂದ ಹಲ್ಲೆ ಮಾಡಿ ಇನ್ನೂ ಅನೇಕ ಜನರಿಗೆ ಹಲ್ಲೆ ಆರೋಪ. ಲಾಂಗು ಹಿಡಿದು ಏರಿಯಾದಲ್ಲಿ ಹಾಕಿದ್ದ ಸಿಸಿಟಿವಿ ಹೊಡೆದು ಹಾಕಿದ್ದಾರೆ ಪುಂಡರು. ಪುಂಡರಿಂದ ಗಾಯಗೊಳಗಾದ ಓರ್ವನಿಂದ ಡಿಜೆಹಳ್ಳಿ ಠಾಣೆಗೆ ದೂರು. ಪ್ರಕರಣ ದಾಖಲಿಸಿಕೊಂಡು ಪುಂಡರ ಬೆನ್ನಟ್ಟಿದ ಪೊಲೀಸರು. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.